ಹಾಯ್ ಫ್ರೆಂಡ್ಸ್, ನೋಡಿ, ನಾವು ಮಲ್ಲಿಗೆ ಗಿಡ ನೆಟ್ಟರೆ ಕೂಡಲೇ ಅದು ಹೂವು ಆಗಲಿಲ್ಲ, ಹುಳ ಬರುತ್ತೆ, ಯಾಕೆ ಹೂವಾಗುವುದಿಲ್ಲ ಅಂತೇಳಿ ನಾವು ಚಿಂತೆ ಮಾಡ್ತಾ ಇರುತ್ತಲ್ಲ. ಹಾಗಾಗಿ ನಾವು ಯಾವಾಗಲೂ ಸ್ವಲ್ಪ ಮಲ್ಲಿಗೆ ಗಿಡದ ಬಗ್ಗೆನೇ ನಾವು ಕೇರ್ ತಗೊಳ್ತಾ ಇರಬೇಕು. ಯಾಕಂದರೆ ಅದಕ್ಕೆ ಹುಳ ಹಿಡ್ದಿದೆಯಾ, ಇಲ್ಲ ಅದಕ್ಕೆ ನೀರು ಕಮ್ಮಿ ಆಗಿದೆಯಾ, ಇಲ್ಲ ನೀರು ಜಾಸ್ತಿ ಆಗುತ್ತಾ, ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಅದಕ್ಕಾಗಿ ನಾವು ಯಾವಾಗಲೂ ಮಲ್ಲಿಗೆ ಗಿಡನ ಚೆನ್ನಾಗಿ ನೋಡ್ಕೊಳ್ಬೇಕು. ಅದು ಏನಂದರೆ, ಇವಾಗ ಬುಡದಲ್ಲಿ ಮಣ್ಣು ಗಟ್ಟಿಯಾಗಿದ್ರೂ ಕೂಡ ಹೂವು ಜಾಸ್ತಿ ಬರುವುದಿಲ್ಲ. ಅದು ಯಾಕಂದರೆ ಅದರಲ್ಲಿ ಬೇರು ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಜಾಗ ಇರುವುದಿಲ್ಲ, ಗಟ್ಟಿಯಾಗಿರುತ್ತಲ್ಲ. ಹಾಗಾಗಿ ನಾವು ಯಾವಾಗಲೂ ಸ್ವಲ್ಪ ಏನಾದರೂ ಕಡ್ಡಿ ತಗೊಂಡ್ಬೇಕಾದ್ರೂ ಸಡ್ಲ್ ಮಾಡ್ಬೋದು, ಇಲ್ಲಾಂದರೆ ಒಂದು ಫೋರ್ಕ್ ತಗೊಂಡು, ಈ ಥರ ಫೋರ್ಕ್ ಇದೆಯಲ್ಲ, ಈ ಥರ ಒಂದು ಫೋರ್ಕ್ ತಗೊಂಡು ಚೆನ್ನಾಗಿ ಮಣ್ಣು ಸಡ್ಲ್ ಮಾಡಬೇಕು. ಈ ಥರ ಸಡ್ಲ್ ಮಾಡಬೇಕು ನೋಡಿ. ಈ ಥರ ಹಿಡ್ಕೊಂಡು ಚೆನ್ನಾಗಿ ನಂದು ಇವಾಗ ಇದರಲ್ಲಿ ಮಣ್ಣು ಸ್ವಲ್ಪ ಸಡ್ಲಾಗೆ ಇದೆ ನೋಡಿ, ಯಾವ ಥರ ಇದೆ ನೋಡಿ, ತೋರಿಸ್ತೀನಿ ನೋಡಿ. ಈ ಥರ ಇದೆ ನೋಡಿ. ಈ ಥರ ಇದ್ದರೆ ಪರವಾಗಿಲ್ಲ. ಮಣ್ಣು ಮಾತ್ರ ಜಾಸ್ತಿ ಅಂಟು ಅಂಟು ಗಟ್ಟಿಯಾಗಿ ಬುಡದಲ್ಲಿ ಗಟ್ಟಿ ಆದರೆ ಮೊಗ್ಗು ಆಗಲ್ಲ. ಮತ್ತು ನೀರು ಜಾಸ್ತಿನೂ ಹಾಕಬಾರ್ದು. ಯಾವಾಗಲೂ ಒಂದೇ ಸಮ ಒಂದು ಬೆಳೆ. ಇವಾಗ ಅಂದರೆ ಜಾಸ್ತಿ ಬಿಸಿಲೆಲ್ಲ ಇರಲ್ಲಲ್ಲ, ಹಾಗಾಗಿ ನೀರು ಒಂದು ಟೈಮ್ ಹಾಕಿದರೆ ಸಾಕಾಗತ್ತೆ. ಒಂದಿನ ಬಿಟ್ಟು ಒಂದಿನ ಹಾಕಿದರೂ ಪರವಾಗಿಲ್ಲ. ದಿನಕ್ಕೆ 2 ಟೈಮ್ ನೀರು ಹಾಕ್ಬೇಕಂತೇಳಿ ಏನಿಲ್ಲ. ಈಗ ಜನವರಿ ಮೇಲೆ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತನಕ ಬಿಸಿಲು ಜಾಸ್ತಿ ಆಗುತ್ತಲ್ಲ, ಆವಾಗ ನೀರು ಜಾಸ್ತಿ ಹಾಕಿದರೆ ನಡೆಯುತ್ತೆ. ಇವಾಗ ಜಾಸ್ತಿ ಬೇಡ ನೋಡಿ. ಈ ಥರ ಸಡ್ಲಿರ್ಬೇಕು ಮಣ್ಣಲ್ಲಿ ನೋಡಿ. ನೋಡಿ, ಮುಟ್ಟಿದ್ರು ಕೂಡಲೇ ಯಾವ ಥರ ಮೆತ್ತಗಿದೆ ನೋಡಿ. ಈ ಥರ ಸಡ್ಲಿರ್ಬೇಕು. ಆದರೆ ನೋಡಿ, ಈ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದರಲ್ಲಿ ಎಷ್ಟು ಚೆನ್ನಾಗಿ ಮೊಗ್ಗಾಗುತ್ತೆ ನೋಡಿ. ನೋಡಿ, ಎಲ್ಲ ಕಡೆನೂ ನೋಡಿ ಮೊಗ್ಗು ಬಂದಿದೆ ನೋಡಿ. ನೋಡಿ, ಈ ಗಿಡನೂ ಹಾಗೆ ಇದೆ, ಇದ್ರ ಪಾಟಲ್ಲಿರೋ ಮಣ್ಣು ಹಾಗೆ ಇದೆ. ಚೆನ್ನಾಗಿ ಸಡ್ಲಾಗಿ ಅದರಲ್ಲಿ ನೀರಿಗೆ ಏನು ಸಮಸ್ಯೆ ಇಲ್ಲ, ಅದಕ್ಕೆ ಯಾವ ತೊಂದರೆನೂ ಇಲ್ಲ, ಅದ್ರ ಬುಡಕ್ಕೆ ಹಾಕೋಕೆ ಏನು ತೊಂದರೆ ಇಲ್ಲ. ಮತ್ತು ಕೆಲವು ಪಾಟಲ್ಲಿ ಮಣ್ಣು, ನನ್ನ ಪಾಟಲ್ಲೂ ಕೆಲವು ಗಿಡದಲ್ಲಿ ನೋಡಿ ಗಟ್ಟಿಯಾಗಿದೆ ನೋಡಿ, ತೋರಿಸ್ತೀನಿ. ಇದೆಲ್ಲ ಗಟ್ಟಿಯಾಗಿದೆ ನೋಡಿ, ಸೌಂಡ್ ಬರುತ್ತೆ ನೋಡಿ.
ನೋಡಿ, ಈ ಥರ ಗಟ್ಟಿ ಆದರೆ ಮೊಗ್ಗು ಜಾಸ್ತಿ ಆಗುವುದಿಲ್ಲ. ನಾವು ಮೊಗ್ಗು ಜಾಸ್ತಿ ಆಗುವುದಿಲ್ಲ, ಏನೋ ಹುಳದ ಸಮಸ್ಯೆ ಏನೋ ಇಲ್ಲ, ನಾವು ಹಾಕಿದ್ದೇನು ಕಮ್ಮಿ ಆಗುತ್ತೇನೋ, ನಾವು ಗೊಬ್ಬರ ಹಾಕಿದ್ದೆ ಸರಿ ಆಗಲಿಲ್ಲೇನೋ ನಾವೇ ಅಂದ್ಕೊಳ್ಳೋದು. ನಾವು ಇದರಲ್ಲೂ ನಾವು ಖಾಲಿ ಮೇಲ್ಗಡೆನೇ ನೋಡ್ತಿದ್ರೆ ಬುಡ ನೋಡಬೇಕಲ್ವಾ. ನಾವು ಹೀಗೆ ಬುಡನೆಲ್ಲ ನೋಡಿ ಚೆನ್ನಾಗಿ ಮೊನ್ನೆ ರಾತ್ರಿ ಒಂದಿನ ಮಳೆ ಬಂತು, ಅದ್ರ ಮೇಲೆ ನಾನು ನೀರು ಹಾಕಲಿಲ್ಲ, ನೀರು ಹಾಕಲೇ ಇಲ್ಲ ನಾನು. ಯಾಕಂದರೆ ಬುಡ ತಂಪಾಗೇ ಇದೆ ನೋಡಿ, ಅದಕ್ಕೆ ನಾನು ನೀರು ಹಾಕಲಿಲ್ಲ. ಜಾಸ್ತಿ ನೀರು ಹಾಕಿದರೆ ಕೊಳ್ತೋಗುತ್ತೆ, ಜಾಸ್ತಿ ನೀರು ಹಾಕಬಾರ್ದು. ನೋಡಿ, ನಾನು ಇವಾಗ ಎಷ್ಟೆಲ್ಲ ಹಾಕಿದ್ದೆ, ಏನೆಲ್ಲ ಹಾಕಿದೆ. ಮತ್ತು ಜಾಸ್ತಿ ಹುಲ್ಲು ಸಹ ಬೆಳಿಬಾರ್ದು. ಹುಲ್ಲು ಬೆಳೆದ್ರೆ ಅದು ನಾವು ಹಾಕಿದ್ದು ಗೊಬ್ಬರ ನಾವು ಏನೇ ಹಾಕಿದ್ರು ಗಿಡಗಳಿಗೆ ಅದೆಲ್ಲ ಹುಲ್ಲಿಗೆ ಆಗುತ್ತೆ. ಗಿಡಕ್ಕೆ ಸಹ ನಾವು ಹಾಕಿದ ಮಲ್ಲಿಗೆ ಗಿಡಕ್ಕೆ ಮಾತ್ರ ಸಾಕಾಗಲ್ಲ ಅದು. ಏನು ಹುಲ್ಲು ಬೆಳೆಯೋದಂದರೆ ಎಷ್ಟು ಹುಲ್ಲು ಬೆಳೆಯುತ್ತದೆ ನನ್ನ ಮಲ್ಲಿಗೆ ಗಿಡದಲ್ಲಿ. ನಾನು ಯಾವಾಗಲೂ ಹುಲ್ಲು ತೆಗಿತಾ ಇರ್ತೀನಿ. ಅದಕ್ಕೆ ಈ ಥರ ಫೋರ್ಕ್ ತಗೊಂಡು ಮಣ್ಣು ಸಡ್ಲು ಮಾಡ್ತಾಯಿದ್ರೆ ಹುಲ್ಲು ತುಂಬ ಈಸಿಯಾಗಿ ತೆಗಿಬೋದು. ಈ ಥರ ಫೋರ್ಕ್ ತಗೊಂಡು ಈ ಥರ ಮಣ್ಣು ಅಗಿತಾ ಇದ್ದರೆ ಹುಲ್ಲು ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಮುಟ್ಟಿದ್ರೆ ಬರುತ್ತೆ. ಹಾಗೆ ಕೈಯಲ್ಲಿ ಮತ್ತು ಕಡ್ಡಿಯೆಲ್ಲ ತಗೊಂಡು ನಾವು ಮಣ್ಣು ತೆಗೆದ್ರೆ ಹುಲ್ಲು ತೆಗಿಲಿಕ್ಕೆ ಕಷ್ಟ ಆಗುತ್ತೆ. ಹುಲ್ಲು ಬರುವುದೇ ಇಲ್ಲ. ನಾವು ಫೋರ್ಕ್, ನನ್ನ ಹತ್ರ ಫೋರ್ಕ್ ಇರಲಿಲ್ಲ, ನಾನೊಂದು ಫೋರ್ಕ್ ತಗೊಂಡ್ಮೇಲೆ ನನಗೆ ಇವಾಗ ಈಸಿ ಆಗ್ತಾಯಿತ್ತು ಹುಲ್ಲು ತೆಗಿಲಿಕ್ಕೆ. ಮತ್ತು ನಾವು ಆವತ್ತು ನಾನು ಜೀವಾಮೃತ ಮಾಡಿ ಹಾಕಿದ್ನಲ್ಲ, ಅವತ್ತು ನನ್ನ ಗಿಡ ಮಲ್ಲಿಗೆ ಗಿಡ ಫುಲ್ ಚೆನ್ನಾಗಿ ಚಿಗುರು ಬಂದಿದ್ದಿತ್ತು. ಅದೇನಾಯ್ತಂದರೆ ಅವತ್ತು ಅಷ್ಟು ಹುಳ ಬಂದಿತ್ತು. ಹುಳ ಬಂದು ಫುಲ್ಲು ಎಲೆ ಎಲ್ಲ ಒಂದು ಚೂರು ಎಲೆಯೂ ಇರಲಿಲ್ಲ, ಗಿಡನೂ ಸಾಯೋ ಸ್ಥಿತಿಯಲ್ಲಿ ಇದ್ದಿತ್ತು. ಆಮೇಲೆ ನಾನು ಅದು ಇದು ರಾಕೆಟ್ ಅಂತೇಳಿ ಔಷಧಿ ತಂದು ಹಾಕಿದ್ನಲ್ಲ, ಸ್ಪ್ರೇ ಮಾಡಿದ್ನಲ್ಲ, ಅದ್ರ ಮೇಲೆ ನನ್ನ ಗಿಡ ಇವಾಗ ಪರವಾಗಿಲ್ಲ. ಅವತ್ತು ಚಿಗುರು ಬಂದಿದ್ದ ಗಿಡ ಹಾಗೆ ಇದ್ದಿದ್ರೆ ಇವತ್ತು ಗಿಡ ಹೇಗಿರ್ತಿತ್ತು ಖುಷಿಯಾಗಿ. ನೋಡಿ, ಈ ಥರ ಹುಲ್ಲು ಬೆಳ್ಕೊಂಡ್ರೆ ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ ಹುಲ್ಲೆಲ್ಲ. ಹುಲ್ಲು ಮಾತ್ರ ಬೆಳಿಲಿಕ್ಕೆ ಬಿಡಲೇಬಾರ್ದು ಗಿಡದಲ್ಲಿ. ಮಲ್ಲಿಗೆ ಗಿಡದಲ್ಲಿ ಹುಲ್ಲು ಮತ್ತು ಯಾವುದೇ ಗಿಡ, ಹುಲ್ಲಂತೇಳಿ ಅಲ್ಲ, ನಾವು ಮಲ್ಲಿಗೆ ಗಿಡದ ಹತ್ತಿರ ಯಾವುದೇ ಗಿಡನೂ ನೆಡಲೂಬಾರ್ದು. ಮಲ್ಲಿಗೆ ಗಿಡ ಒಂದು ಬಿಟ್ಟರೆ ಮತ್ತು ಯಾವ ಗಿಡನೂ ನೆಡಬಾರ್ದು. ಯಾಕಂದರೆ ಮಲ್ಲಿಗೆ ಗಿಡಕ್ಕೆ ಯಾವ ಗಿಡ ನೆಟ್ಟಿದ್ರು ಈ ಬುಡದಲ್ಲಿ ಏನಾದರೂ ನಾವು ಈಗ ಗಿಡ ಏನಾದರೂ ಹುಟ್ಕೊಂಡ್ರೆ ಅದನ್ನ ಕಿತ್ತಾಕಬೇಕು, ಹಾಗೆ ಇಟ್ಕೊಳ್ಬಾರ್ದು ಅದು.
ಯಾಕಂದ್ರೆ ಇದ್ರಲ್ಲಿ ಸಣ್ಣ ಸಣ್ಣ ಬೇರ್ ಬಂದಿರುತ್ತಲ್ಲ, ಈ ತರ ನೋಡಿ, ಈ ತರ ಇದ್ರಲ್ಲಿ ಸಣ್ಣ ಸಣ್ಣ ಬೇರ್ ಬಂದಿರುತ್ತೆ. ಮಲ್ಲಿಗೆ ಗಿಡದ ಬೇರು, ಈ ಹುಲ್ಲಿದಲ್ಲ, ಮಲ್ಲಿಗೆ ಗಿಡದ ಬೇರ್ ಬಂದಿರುತ್ತಲ್ಲ, ಅದನ್ನ ನಾವು ಈ ತರ ಫೋರ್ಕ್ ತಕೊಂಡು ಈ ತರ ಮಾಡಿದ್ರೆ ಅದೆಲ್ಲ ಹೋಗುತ್ತೆ, ಎಲ್ಲ ಕಟ್ಟಾಗುತ್ತೆ. ಕಟ್ಟಾಗಿದ್ರೆ ಒಳ್ಳೇದು. ಕಟ್ ಜಾಸ್ತಿ ನಾವು ಇಟ್ಟಿದ್ರು ಅದಕ್ಕೆ ಒಂಥರ ಇದೇನೋ ಅನ್ನ ಬಸಿತಾರಲ್ಲ ಸಿಬ್ಳು, ಆ ಸಿಬ್ಳು ತರ ಆಗುತ್ತೆ. ಅದು ಆ ಸಿಬ್ಳು ತರ ಆಗಿದ್ರೆ ಅದು ಗಿಡಕ್ಕೂ ತುಂಬಾ ಕಷ್ಟ ಆಗುತ್ತೆ. ಅಲ್ಲೇ ಎಲ್ಲ ದಪ್ಪ ಉರುಟ ತಿರುಗಿ ತಿರುಗಿ ಎಲ್ಲ ಸಿಬ್ಳು ತರ ಬೆಳುತ್ತೆ. ಇದು ನಾವು ಈ ತರ ಫೋರ್ಕ್ ತಕೊಂಡು ಈ ತರ ಮಾಡಿದ್ರೆ ಎಲ್ಲ ಬೇರೆಲ್ಲ ಕಟ್ಟಾಗತ್ತೆ. ಕಟ್ಟಾಗಿದ್ರೆ ಒಳ್ಳೇದು. ಯಾವ್ದು ಈ ಗಿಡಕ್ಕಂತ ಇಲ್ಲ, ಯಾವುದೇ ಒಂದು ಗಿಡ ಮರ ಯಾವ್ದಕ್ಕಾದ್ರೂ ಈ ತರ ತೆಂಗಿನ ಮರಕ್ಕಾದ್ರೂ, ಈಗ ತೆಂಗಿನ ಮರ ಇದ್ರು ಅದನ್ನ ಇದೇ ತರ ಬುಡ ಎಲ್ಲ ಸಡ್ಲು ಮಾಡಿ ಬೇರೆಲ್ಲ ಕಟ್ ಮಾಡಿ ತೆಗಿತಾರಲ್ಲ, ಅದೇ ತರ ಇದಕ್ಕೂ ಸಹ ಹಾಗೆ ಮಾಡ್ಬೇಕು. ನೋಡಿ, ಈ ತರ ಬೇರ್ ಬಂದಿದೆ ನೋಡಿ, ಈ ತರ ಎಲ್ಲ ಕಟ್ ಆಗಿದ್ರೆ ಒಳ್ಳೇದು ಬೇರು. ನನ್ನ ಗಿಡದಲ್ಲಿ ಜಾಸ್ತಿ ಮಣ್ಣೇನು ಗಟ್ಟಿ ಆಗಿಲ್ಲ, ಒಂದೊಂದು ಪಾಟಲ್ಲಿ ಸ್ವಲ್ಪ ಗಟ್ಟಿಯಾಗಿದೆ. ಮತ್ತೆ ಈ ತರ ಕಲ್ಲೆಲ್ಲ ಇದ್ರೆ, ಈ ತರ ಕಲ್ಲಿದ್ರೆ ಅದ್ರಲ್ಲಿ ಹಾಕ್ಬಾರ್ದು, ಎತ್ತಿ ತೆಗಿಬೇಕು. ನೋಡಿ, ನಾನು ಮೊನ್ನೆ ಇದು ಗೋಮೂತ್ರ ಮತ್ತೆ ಮಜ್ಜಿಗೆ ಮಿಕ್ಸ್ ಮಾಡಿ ಹೊಡೆದಿದ್ನಲ್ಲ, ಅದ್ರ ಮೇಲೆ ಹುಳದ ಸಮಸ್ಯೆ ಇಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ಮೊಗ್ಗು ಸಿಗ್ತಾ ಇತ್ತು ನನಗೆ. ನಾನು ಮೊಗ್ಗು ಆಗ್ಲಿಲ್ಲ ಅಲ್ಲ ಅಂತೇಳಿ ನಾನು ಚಿಂತೆ ಮಾಡ್ತಾ ಇದ್ದಿದ್ದೆ, ಮೊಗ್ಗಾಗುದಿಲ್ಲ ಯಾಕೆ, ನಾನು ಏನು ಹಾಕಿದ್ರು ಮೊಗ್ಗಾಗ್ತಾ ಇಲ್ಲ ಅಂತೇಳಿ. ಇವಾಗ ಅದೇ ಸಮಸ್ಯೆ ಅಂದರೆ ಅದು ಸ್ವಲ್ಪ ಹುಳದ ಸಮಸ್ಯೆ ಇದ್ದಿತ್ತು ನನಗೆ. ಮೊನ್ನೆ ನಾನು ಗೋಮೂತ್ರ ಮತ್ತು ಮಜ್ಜಿಗೆ ಹಾಕಿದ ಮೇಲೆ ನನಗೆ ಇವಾಗ ಆ ಸಮಸ್ಯೆನೂ ಇಲ್ಲ, ಇವಾಗ ಇಲ್ಲ, ಇನ್ನು ನೋಡಬೇಕು. ಪರವಾಗಿಲ್ಲ ಫ್ರೆಂಡ್ಸ್, ನೀವು ಆ ಥರ ನಾನು ಮಾಡ್ದಾಗೆ ಮಜ್ಜಿಗೆ ಮತ್ತು ಗೋಮೂತ್ರ ಇದ್ದವ್ರಿಗೆ, ಯಾರ ಮನೆಯಲ್ಲಿ ದನ ಸಾಕ್ತಾರೋ ಅವ್ರ ಮನೆಯಲ್ಲಿ ಗೋಮೂತ್ರ ಇದ್ದೇ ಇರುತ್ತೆ, ಅವರು ಹೀಗೆ ಮಾಡ್ಬೋದು. ಮಜ್ಜಿಗೆ ಅರ್ಧ ಲೀಟ್ರ್ ಮಜ್ಜಿಗೆ ಹಾಕಿ ಅರ್ಧ ಕಾಲು ಲೀಟ್ರು ಮತ್ತು ಇದು ಗೋಮೂತ್ರ ಹಾಕಿ ಮಿಕ್ಸ್ ಮಾಡಿ ಹೊಡೆದ್ರೆ ಒಳ್ಳೇದು, ಅದು ಗಿಡಕ್ಕೆ ಯಾವ ತೊಂದರೆನೂ ಆಗಲ್ಲ. ನಾನು ಬೇರೆ ಯಾರು ಹೇಳಿದ್ದಲ್ಲ, ಅದು ಕೃಷಿಯವರೇ ಹೇಳಿದ್ದು, ಅದಕ್ಕೆ ನಾನು ಆ ಥರ ಮಾಡಿದ್ದು. ಅದಕ್ಕೆ ನಿಮ್ಮ ಹತ್ರ ಹಾಕಿ ಅಂತಲೇ ಹೇಳಿದೆ. ಅಷ್ಟು ಗ್ಯಾರಂಟಿ ಇಲ್ಲದೆ ನಾನು ಹಾಕ್ಲಿಕ್ಕೆ ಹೇಳುವುದಿಲ್ಲ.
ಹಾಕುವಾಗ ಮಾತ್ರ ಗೋಮೂತ್ರ ಹಾಕುವಾಗ ಮಾತ್ರ ಗೋಮೂತ್ರ ಕಮ್ಮಿ ಆದರೂ ಪರವಾಗಿಲ್ಲ, ಜಾಸ್ತಿ ಅಂತೂ ಹಾಕಬೇಡಿ. ಗೋಮೂತ್ರದಲ್ಲಿ ಪವರ್ ಜಾಸ್ತಿ ಇರುತ್ತೆ. ನೋಡಿ, ನೀವೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಯಾವತ್ತೆಲ್ಲ ಹುಳ ತಿನ್ಕೊಂಡಿತ್ತು, ಇವತ್ತು ನೋಡಿ ಏನು ಹುಳ ಏನೂ ಇಲ್ಲ ನೋಡಿ. ಯಾವುದ್ರಲ್ಲೂ ಹುಳ ಇದೆಯಾ ನೋಡಿ, ಎಲ್ಲೂ ಹುಳ ಇಲ್ಲ ನೋಡಿ. ಇಲ್ಲಿ ನೋಡಿ, ಎಲ್ಲ ಚಿಗುರು ಬಂದಿದೆ ನೋಡಿ, ಹುಳ ಸಮಸ್ಯೆನೇ ಇಲ್ಲ ನೋಡಿ. ನೋಡಿ, ನಾನು ಮಜ್ಜಿಗೆ ಸ್ಪ್ರೇ ಮಾಡಿದ ಮೇಲೆ ಇಷ್ಟು ಚೆನ್ನಾಗಿ ನೋಡ್ತಾ ಇರೋದು ಇವಾಗ ನಾನು. ಅದು ರಾಕೆಟ್ ಹಾಕಿದ್ರು ಚೆನ್ನಾಗಿ ಚೆನ್ನಾಗಿ ಇದ್ದಿತ್ತು ಅದು ಔಷಧಿ, ಸಾಯ್ತಾ ಇತ್ತು, ತುಂಬ ಸ್ಮೆಲ್ ಅದು ರಾಕೆಟ್. ಆದರೂ ಅದೇನಾಯ್ತು ಅಂದರೆ 15 ದಿನಕ್ಕೊಮ್ಮೆ ವಾರಕ್ಕೊಂದ್ಸಲ ಹೊಡೆದ್ರು ಯಾವಾಗಲೂ ಅದನ್ನೇ ಹೊಡಿತಾ ಇರಬೇಕು. ಅದಕ್ಕೆ ಈ ಥರ ಅವ್ರ ಹತ್ರ ಒಂದು ಕೇಳಿದ್ದಕ್ಕೆ ಅವ್ರು ಈ ಥರ ಈಸಿಯಾಗಿ ಒಂದು ಹೇಳಿದ್ರು ಅವರು. ಅದಕ್ಕೆ ಇದನ್ನು ಮಾಡಿದೆ ನಾನು. ಎಲ್ಲ ಗಿಡನೂ ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ನೋಡಿ, ಎಲ್ಲ ಗಿಡನೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನನ್ನ ಗಿಡದಲ್ಲಿ ಬುಡ ಎಲ್ಲ ನೋಡಿ ಎಷ್ಟು ಬುಡ ಮಣ್ಣು ಸಡ್ಲಾಗಿ ಇದೆ ನೋಡಿ. ಬುಡ ಗಟ್ಟಿಯಾಗಿದೆಯಾ ಅಲ್ಲ, ಮಣ್ಣು ನೀರು ಸರಿಯಾಗಿ ಹೋಗುತ್ತಾ, ಬುಡದಲ್ಲಿ ನೀರು ಕೆಳಗಡೆ ಹೋಗುತ್ತಾ ಇಲ್ವಾ ಅದೆಲ್ಲ ನೋಡಬೇಕು. ಹಾಗೆ ನಾವು ಬಿಟ್ಕೊಂಡು ನೀರು ಹಾಕಿ, ಖಾಲಿ ನೀರು ಹಾಕಿ, ಕೆಲವರು ಕೆಲವೊಂದು ಸಮಯ ಗೊಬ್ಬರ ಹಾಕುವುದು, ನೀರು ಹಾಕುವುದು ಎಲ್ಲ ಮಾಡಿ ಮಾಡಿ ಹೋಗಿ ಹೂವಾಗಲಿಲ್ಲ ಅಂದರೆ ಅದ್ರ ಆಗುವುದೇ ಇಲ್ಲ. ನಾವು ಈ ಥರ ಬುಡನ ಸಡ್ಲು ಮಾಡಲೇಬೇಕು ಯಾವಾಗಲೂ. ಯಾವಾಗಲೂ ಅಂದ್ರೆ 15 ದಿನಕ್ಕೊಮ್ಮೆ ಸಡ್ಲು ಮಾಡಿದರೆ ಒಳ್ಳೆಯದು. ಮತ್ತೆ ನೋಡಿ ಫ್ರೆಂಡ್ಸ್, ಮತ್ತೆ ಇದು ಯಾವ ರೋಗನೂ ಇಲ್ಲ ನೋಡಿ, ಯಾವುದ್ರಲ್ಲೂ ಎಲೆ ಏನು ಕಲರ್ ಚೇಂಜ್ ಆಗಿಲ್ಲ ನೋಡಿ, ಕಲರ್ ಎಲ್ಲ ಒಂದೇ ಥರ ಇದೆ ನೋಡಿ. ಕೆಲವು ಎಲೆ ಎಲ್ಲ ನೋಡಿ ಫುಲ್ ಹಸಿರಾಗಿ ಇದೆ ನೋಡಿ. ಇದು ಮೊನ್ನೆ ಅಷ್ಟೇ ರೀಪೋಟಿಂಗ್ ಮಾಡಿದ ಗಿಡ, ಕಲರ್ ನೋಡಿ ಹೇಗಿದೆ, ಫುಲ್ ಹಸಿರಾಗಿ ಇದೆ. ಇದು ಮೊನ್ನೆ ಚಿಕ್ಕದೊಂದು ಡಬ್ಬದಲ್ಲಿ ಇದ್ದಿತ್ತು, ಈಗ ದೊಡ್ಡ ಒಂದು ಬಕೆಟ್ ಇದ್ದಿತ್ತು. ಅದಕ್ಕೆ ಬಕೆಟ್ ಏನು ಅದು ಅಷ್ಟು ಚೆನ್ನಾಗಿಲ್ಲ, ಆದರೂ ಇದರಲ್ಲಿ ಇರಲಿ ಅಂತಲೇ ನಾನು ಹಾಕಿದೆ. ನಡೆಯುತ್ತೆ, ಇದೊಂದು 2 ವರ್ಷ ಇದರಲ್ಲಿ ಇದ್ದರೆ ಏನು ತೊಂದರೆ ಇಲ್ಲ, ನಡೆಯುತ್ತೆ ಇದರಲ್ಲಿ. ಅದಕ್ಕೆ ನಾನು ಇದರಲ್ಲಿ ಹಾಕಿದ್ದೆ. ಇದು ಹಾಗೆ ಚೆನ್ನಾಗಿ ಚಿಗುರು ಬಂದಿದೆ. ಇದು ನೋಡಿ ಮಣ್ಣು ನೋಡಿ, ಇದರಲ್ಲಿ ಎಷ್ಟು ಗಟ್ಟಿಯಾಗಿದೆ ನೋಡಿ ಮಣ್ಣು ನೋಡಿ.
ಮಣ್ಣು ಸ್ವಲ್ಪನೂ ಗಟ್ಟಿಯಾಗಿ ಬಿಡಬಾರ್ದು ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಇದಕ್ಕೂ ಒಂದು ನಾನು ಮರಳು ಮಿಕ್ಸ್ ಮಾಡಲಿಲ್ಲ. ಸ್ವಲ್ಪ ಮರಳು ನನ್ನ ಹತ್ರ ಖಾಲಿ ಆಗಿದ್ದಿತ್ತು. ಖಾಲಿ ಮಣ್ಣು, ಕೆಂಪು ಮಣ್ಣು ಮಾತ್ರ ಹಾಗೆ. ಅದು ನೋಡಿ ಎಷ್ಟು ಗಟ್ಟಿಯಾಗಿದೆ ನೋಡಿ. ಮರಳು ಮಿಕ್ಸ್ ಮಾಡಿಲ್ಲ ಅಂದರೆ ಮಣ್ಣು ತುಂಬ ಗಟ್ಟಿಯಾಗುತ್ತೆ. ಮರಳು ಮಿಕ್ಸ್ ಮಾಡಿ ನೆಡಬೇಕು. ಮರಳು ಮಿಕ್ಸ್ ಮಾಡದೆ ನೆಟ್ಟಿದ್ರೆ ಇದೇ ಥರ ಆಗುತ್ತೆ ನೋಡಿ. ಅದೇನಾಗುತ್ತೆ ಅಂದರೆ ಮಳೆಗಾಲದಲ್ಲಿ ಮಳೆಗಾಲ ಮಳೆ ಬರುವಾಗ ಬುಡದಲ್ಲಿ ನೀರು ಕೆಳಗೆ ಹೋಗುವುದಿಲ್ಲಲ್ಲ, ಹಾಗಾಗಿ ನೀರು ನಿಂತು ಅಲ್ಲೇ ಮಲ್ಲಿಗೆ ಗಿಡ ಸಾಯುತ್ತೆ. ಯಾವುದೇ ಗಿಡ ನಾನು ಒಂದು ಹೇಳೋದೇನೆಂದರೆ, ಮಲ್ಲಿಗೆ ಗಿಡದಲ್ಲಿ ಇದ್ರ ಬುಡದಲ್ಲಿ ಯಾವುದೇ ತರಕಾರಿ ಗಿಡ, ಯಾವುದೇ ಹರವೆ ಸೊಪ್ಪಾಗಲಿ, ಯಾವುದೇ ಸೊಪ್ಪು ಇರಲಿ, ಇದರಲ್ಲಿ ನೆಡಬಾರ್ದು. ಇದರಲ್ಲಿ ನೆಟ್ಟಿದ್ರೆ ಗಿಡ ಇದು ನಾವು ಮಲ್ಲಿಗೆ ಮೊಗ್ಗು ನಮಗೆ ಸಿಗುವುದಿಲ್ಲ. ಖಾಲಿ ಮಲ್ಲಿಗೆ ಗಿಡ ಮಾತ್ರ ಇರಬೇಕು ಇದರಲ್ಲಿ, ಬೇರೆ ಏನು ನೆಡಬಾರ್ದು. ನೋಡಿ ಫ್ರೆಂಡ್ಸ್, ಇದೆಲ್ಲ ಮೆತ್ತಗಿದೆ ನೋಡಿ, ಗಟ್ಟಿ ಇಲ್ಲ ಇದರಲ್ಲಿ. ಸ್ವಲ್ಪ ಕೆಳಗಡೆ ಸ್ವಲ್ಪ ಮೇಲ್ಮೇಲೆ ಸ್ವಲ್ಪ ಮೆತ್ತಗಿರುತ್ತೆ ಮಣ್ಣು, ಉದುರುದ್ರಾಗಿರುತ್ತೆ. ಅಡಿ ಕೆಳಗಡೆ ಹೋಗ್ತಾ ಹೋಗ್ತಾ ಗಟ್ಟಿಯಾಗಿದೆ ನೋಡಿ. ಇದರಲ್ಲಿ ಬೇರು ನೋಡಿ ಎಷ್ಟು ಬರ್ತಾ ಇದೆ ನೋಡಿ. ಈ ಥರ ಕಟ್ ಕಟ್ ಆದರೆ ಒಳ್ಳೇದು. ಬೇರು ಎಷ್ಟು ಬೇರಿದೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಬೇರು ನೋಡಿ. ಕಟ್ ಕಟ್ ಆಗ್ಬೇಕು ಈ ಥರ. ನಾವು ಈ ಥರ ಮಣ್ಣು ಸಡಿಲ್ ಮಾಡುತ್ತಲ್ಲ, ಆವಾಗ ಕಟ್ ಕಟ್ ಆಗ್ಬೇಕು.
ನೋಡಿ ಫ್ರೆಂಡ್ಸ್, ನಾನು ಹೇಳೋದಿಷ್ಟೇ, ಎಲ್ಲರೂ ನನ್ನ ಥರನೇ ಎಲ್ಲ ಮಲ್ಲಿಗೆ ಗಿಡ ನೆಟ್ಟವರು ಇರ್ತಾರಲ್ಲ, ಅವ್ರಿಗೆ ಇಷ್ಟೇ ಹೇಳೋದು ನಾನು. ನೀವು ಯಾವಾಗಲೂ ಮಣ್ಣು ಸಡ್ಲ್ ಮಾಡೋದು ಮತ್ತು ಹುಲ್ಲು ಬೆಳೆದ್ರೆ ಹುಲ್ಲೆಲ್ಲ ಕಿತ್ತು ತೆಗಿಬೇಕು. ಇವೆರಡನ್ನ ಮಾಡಲೇಬೇಕು ಫ್ರೆಂಡ್ಸ್, ನೀವು ಮರಿಲೇಬಾರ್ದು ಇದೊಂದು ಕೆಲಸ. ಮಣ್ಣು ಎಷ್ಟು ಸಡ್ಲು ಮಾಡ್ತೀರೋ ಅಷ್ಟು ಒಳ್ಳೆಯದು. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends.